ನಮಸ್ಕಾರ, ನನ್ನ ಹೆಸರು ಗುರುಪ್ರಸಾದ್. ನಾನು 10ನೇ ತರಗತಿಯಲ್ಲಿ ಓದುತ್ತಿದ್ದೇನೆ, ಸರ್ಕಾರಿ ಪ್ರೌಢಶಾಲೆ ಅರಸೀಕೆರೆ. ಅಧ್ಯಾಯ 1, ರಾಸಾಯನಿಕ ಕ್ರಿಯೆಗಳು ಮತ್ತು ಸಮೀಕರಣಗಳು. ಈ ಪಾಠಕ್ಕೆ ಸಂಬಂಧಪಟ್ಟ ಚಟುವಟಿಕೆ 1.10, ದ್ವಿಸ್ಥಾನಪಲ್ಲಟ ಕ್ರಿಯೆ. ಈ ಚಟುವಟಿಕೆಯನ್ನು ಮಾಡುತ್ತಿದ್ದೇನೆ. ಈ ಚಟುವಟಿಕೆಗೆ ಬೇಕಾದ ವಸ್ತುಗಳೆಂದರೆ ಎರಡು ಪ್ರಣಾಳಗಳನ್ನು ತಗೊಂಡಿದ್ದೇನೆ. ಅದರಲ್ಲಿ ಮೊದಲನೇದಾಗಿ ನಾನು ಬೇರಿಯಂ ಕ್ಲೋರೈಡನ್ನು ಬೆರೆಸಿದ್ದೇನೆ, ನೀರಿನ ಜೊತೆಗೆ ಬೆರೆಸಿದ್ದೇನೆ. ನಂತರ ಇನ್ನೊಂದು ಪ್ರಣಾಳದಲ್ಲಿ ಸೋಡಿಯಂ ಸಲ್ಫೇಟನ್ನು ಬೆರೆಸಿದ್ದೇನೆ ನೀರಿನ ಜೊತೆಗೆ. ಹಾಗೂ ಇನ್ನೊಂದು ದೊಡ್ಡ ಪ್ರಣಾಳವನ್ನು ತೆಗೆದುಕೊಂಡಿದ್ದೇನೆ. ಹಾಗೂ ಒಂದು ಸ್ಪ್ಯಾಚುಲಾ ಮತ್ತು ನೀರನ್ನು ತೆಗೆದುಕೊಂಡಿದ್ದೇನೆ. 2 ಗ್ರಾಂನಷ್ಟು ಬೇರಿಯಂ ಕ್ಲೋರೈಡ್ ಹಾಕಿ ನೀರನ್ನು ಬೆರೆಸಿದ್ದೇನೆ. ಇದರ ಒಳಗಡೆ ಬೆರೆಸಿ ಇವಾಗ ಸೋಡಿಯಂ ಸಲ್ಫೇಟು 2 ಗ್ರಾಮ್ನಷ್ಟು ತೆಗೆದುಕೊಂಡು ನೀರನ್ನು ಬೆರೆಸಿದ್ದೇನೆ ಅದರ ಒಳಗಡೆ. ಇವಾಗ ಸೋಡಿಯಂ ಸಲ್ಫೇಟ್ ಅನ್ನು ನಾವು ದೊಡ್ಡ ಪ್ರಣಾಳದ ಒಳಗಡೆ ಹಾಕೋಣ. ನೋಡ್ಬೋದು, ನಾವು ಸೋಡಿಯಂ ಸಲ್ಫೇಟ್ ಅನ್ನು ದೊಡ್ಡ ಪ್ರಣಾಳದ ಒಳಗಡೆ ಹಾಕಿದ್ದೇವೆ. ಈಗ ಬೇರಿಯಂ ಕ್ಲೋರೈಡ್ ಅನ್ನು ಬೆರೆಸೋಣ. ಬೇರಿಯಂ ಕ್ಲೋರೈಡ್ ಅನ್ನು ಬೆರೆಸಿದಾಗ ಇದರ ಒಳಗಡೆ ಒಂದು ಬಿಳಿಯ ವಸ್ತು ಉಂಟಾಗುತ್ತಿದೆ. ಅನ್ನು ನಾವು ಪ್ರಕ್ಷೇಪ ಎನ್ನುತ್ತೇವೆ. ಪ್ರಕ್ಷೇಪ ಎಂದರೆ ಜಲ ವಿಲೀನಗೊಳ್ಳದ ಬಿಳಿಯ ವಸ್ತುವನ್ನು ಪ್ರಕ್ಷೇಪ ಎನ್ನುವರು. ಧನ್ಯವಾದ.